मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ರಾತ್ರಿಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಚರ್ಚೆ ಏನಂತಂದ್ರೆ, ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಆತಂಕ ಇದೆ ಮತ್ತು ಇಡೀ ಒಂದು ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಆ ರಾಜ್ಯಗಳಿಗೆ ತಾರತಮ್ಯ ಮಾಡ್ತಾ ಇದೆ ಅಂತ ಹೇಳಿ ಸ್ವತಃ ಸ್ವತಃ N D A partner Nitish Kumar ಮೋದಿಗೆ ಪತ್ರ ಬರೆದಿದ್ದಾರೆ. ಇನ್ನೊಂದು, ಈ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಅನ್ನೋ ಒಂದು ಸಮಾವೇಶ ಮಾಡೋದ್ರ ಮೂಲಕ ನೂರ ಇಪ್ಪತ್ತೈದು ವರ್ಷಗಳ ಕಾಂಗ್ರೆಸ್ನ ಒಂದು ಶತಮಾನೋತ್ಸವವನ್ನ ಇವತ್ತು ಆಚರಿಸಲಾಗ್ತಾ ಇದೆ. ಮಹಾತ್ಮ ಗಾಂಧಿಯವರು ಆ ಒಂದು ಬೆಳಗಾವಿ ಅಧಿವೇಶನಕ್ಕೆ ಅಧ್ಯಕ್ಷತೆ ವಹಿಸಿದಂತಹ ಶತಮಾನೋತ್ಸವ ಒಂದು ಐತಿಹಾಸಿಕ ಸಮಾರಂಭ. ಈ ಐತಿಹಾಸಿಕ ಕ್ಷಣಗಳನ್ನ ಸಾಕ್ಷೀಕರಿಸುವಂತಹ ಕೆಲಸ ಕನ್ನಡಿಗರದಾಗಿತ್ತು ಮತ್ತು ಆ ಮೂಲಕ ಶತಮಾನ ನೆನಪುಗಳನ್ನ ಹೇಳ್ತಾ ಮತ್ತೊಮ್ಮೆ ಗಾಂಧಿಯನ್ನ ನೆನಪಿಸ್ತಕ್ಕಂಥ ಗಾಂಧಿ ವಿಚಾರಧಾರೆ, ಗಾಂಧಿಯ ತತ್ವಗಳು ಈಗ ಅತ್ಯಂತ ಅವಶ್ಯಕವಾಗಿವೆ ಅಂತ ಹೇಳಿ ಹೇಳ ಹೇಳೋ ಒಂದು ಪ್ರಯತ್ನ ಮಾಡಲಾಯಿತು. ಜೊತೆಗೆ ಪ್ರಿಯಾಂಕಾ ಗಾಂಧಿ ಕಾಂಗ್ರೆಸ್ನ ಒಂದು ಉದಯೋನ್ಮುಖ ಒಬ್ಬ ಸಂಸದೆ ಮತ್ತು ಮುಂದಿನ ಭವಿಷ್ಯದ ನಾಯಕಿ ಅಂತ ಕರೆಯಲ್ಪಡುವ ಪ್ರಿಯಾಂಕಾ ಗಾಂಧಿ ಇವತ್ತು ಈ ಬೆಳಗಾವಿ ಅಧಿವೇಶನ ಮಾತನಾಡಿದರೆ ಭಾರತದ ಬಹುತ್ವವನ್ನ ಛಿದ್ರ ಮಾಡ್ತಕ್ಕಂಥ ಪ್ರಯತ್ನ ಇಲ್ಲಿ ನಡೀತಾ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಇವೆಲ್ಲವನ್ನ ಕುರಿತಂತೆ ಚರ್ಚೆ ಮಾಡೋಣ. ಇವತ್ತು ನನ್ನ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ ನೋಂದಾಯಿತ ಆರ್ ಎಸ್ ಎಸ್ ನ ಮುಖ್ಯಸ್ಥರಾದ ಹನುಮೇಗೌಡರು. ಚರ್ಚೆಗೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ.
ಇವತ್ತು ಬೆಳಗಾವಿಯಲ್ಲಿ ಪ್ರಿಯಾಂಕಾ ಗಾಂಧಿ ಹೇಳಿದರೆ ಇಡೀ ಕಾಂಗ್ರೆಸ್ ದೊಡ್ಡ ಬಲ ಪ್ರದರ್ಶನ ಮಾಡಿದೆ. ಇಲ್ಲಿ ಮತ್ತೆ ಎರಡನೆಯ ಒಂದು ಸ್ವಾತಂತ್ರ್ಯ ಹೋರಾಟವನ್ನು, ಅಂದ್ರೆ ಸರ್ವಾಧಿಕಾರದ ವಿರುದ್ಧ ಒಂದು ಹೋರಾಟವನ್ನ ಇಲ್ಲಿ ಮೊಳಗಿಸಲಾಗಿದೆ. ಭಾರತದ ಬಹುತ್ವ ವಿರುದ್ಧ ಆ ಏನು ಮೋದಿ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ದಾಳಿಯನ್ನ ತಡೆಯೋದಕ್ಕೆ ಎಲ್ಲರೂ ಪ್ರಮಾಣ ಮಾಡ್ಬೇಕು ಅಂತ ಹೇಳಿ ಕರೆ ಕೊಡ್ಲಾಗಿದೆ. ತಾವ್ ಹೇಗ್ ನೋಡ್ತೀರಿ ಸರ್ ಇದು?
ಬೆಳಗಾವಿನಲ್ಲಿ ನಡೆದಂತಹ ಶತಮಾನೋತ್ಸವದ ಸಂಭ್ರಮ. ಆ ಶತಮಾನೋತ್ಸವದ ಸಂಭ್ರಮ ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿಯವರು ಬಂದು ಭಾಗವಹಿಸಿ ನಡೆಸಿಕೊಟ್ಟಂತಹ, ಅಂದ್ರೆ ಅವರ ಅಧ್ಯಕ್ಷತೆಯಲ್ಲಿ ನಡೆಸಿಕೊಟ್ಟಂತಹ ಒಂದು ಕಾರ್ಯಕ್ರಮ. ಗಾಂಧೀಜಿಯವರು ನಡೆಸ್ಕೊಟ್ಟಂತಹ ಎಲ್ಲಾ ಕಾರ್ಯಕ್ರಮಗಳು ಬಹುತೇಕ ಸತ್ಯಕ್ಕೆ ಆಗ್ರಹವನ್ನ ಮಾಡುವಂತಹ ಸತ್ಯಾಗ್ರಹ ಕಾರ್ಯಕ್ರಮಗಳಾಗಿದ್ವು. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಇಲ್ಲಿ ಈ ಸತ್ಯಾಗ್ರಹ, ಸತ್ಯಕ್ಕೆ ಆಗ್ರಹ ಮಾಡುವಂತ ಈ ಕಾರ್ಯಕ್ರಮದ ಈ ಸಂದರ್ಭದಲ್ಲಿ ಅಲ್ಲಿ ಮಹಾತ್ಮ ಗಾಂಧೀಜಿಯವರ ಒಂದು ಪುತ್ಥಳಿಯನ್ನ ಅನಾವರಣಗೊಳಿಸಿ ನಂತರ ಅಲ್ಲಿ ಇವತ್ತು ಏನು ರಾಜಕೀಯ ಮುಖಂಡರುಗಳು, ನಾಯಕರುಗಳ ಮಾತುಕತೆಗಳು ಆದವು. ಅದರಲ್ಲಿ ಮುಖ್ಯವಾಗಿ ಇವತ್ತು ಮೂರು ಜನರದ್ದು ಮಾತುಗಳನ್ನ ನಾವು ತಗೊಳ್ಬೇಕಾಗತ್ತೆ. ವಿಶೇಷವಾಗಿ ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಮತ್ತು ಸಿದ್ದರಾಮಯ್ಯನವರು. ಪ್ರಿಯಾಂಕಾ ಗಾಂಧಿಯವರು ಮಾತನಾಡ್ತಾ ಹೇಳ್ತಾರೆ, ನಮ್ಮದು ಸಮಾನತೆಯ ಸ ಒಂದು ಸಂದೇಶವನ್ನ ಸಾರಿದಂತಹ ಪ್ರಜಾಪ್ರಭುತ್ವ. ಈ ಸಮಾನತೆಯನ್ನ ಸಾರುವಂತಹ ಈ ವಿಚಾರಕ್ಕೆ ಆರ್ ಎಸ್ ಎಸ್ನವರು ಎಂದೂ ಒಪ್ಪಿರ್ಲಿಲ್ಲ. ಅವತ್ತು ಸಂವಿಧಾನವನ್ನ, ರಾಷ್ಟ್ರಧ್ವಜವನ್ನ, ರಾಷ್ಟ್ರಗೀತೆಯನ್ನ ಒಪ್ಪದ ಇವರು ಈ ವಿಚಾರಧಾರೆ ಭಾರತದಲ್ಲಿ ಇವತ್ತು ಆರ್ ಎಸ್ ಎಸ್ನವರು ಅಂಬೇಡ್ಕರ್ ವಿಚಾರವನ್ನ ಮುಂದೆ ಇಟ್ಕೊಂಡು ಹೊರಟಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ಅವರು ಹೇಳಿದ್ರು. ಅದಕ್ಕೆ ಸಂವಿಧಾನ ಸಂರಕ್ಷಣೆ ಮತ್ತು ಸಂವಿಧಾನವನ್ನು ಉಳಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ ಅನ್ನುವಂತಹ ವಿಚಾರವನ್ನ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಅವರು ಬರ್ಬೇಕಾಗಿತ್ತು, ಅನಾರೋಗ್ಯದ ಕಾರಣದಿಂದ ಅವರು ಬಂದಿಲ್ಲ. ಇದನ್ನ ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಸಿದ್ದರಾಮಯ್ಯನವರು ಗಾಂಧಿಯನ್ನ ಕೊಲ್ಲುವಂತಹ ವಿಚಾರಧಾರೆ, ಕೊಂದಂತಹ ವಿಚಾರಧಾರೆಯವರು, ಗಾಂಧಿ ಮನಸ್ಸಿನ ಅಂದ್ರೆ ಗೋಡ್ಸೆ ಮನಸ್ಥಿತಿಯವರು ಇವತ್ತು ಆ ಮನಸ್ಸಿನವರು ಬಿಜೆಪಿಯ ಮೂಲಕ ದೇಶದ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಆರ್ ಎಸ್ ಎಸ್ ಮತ್ತೆ ಬಿಜೆಪಿಯವರು ಈ ದೇಶವನ್ನ ಹಾಳು ಮಾಡ್ತಾರೆ. ಅವರ ವಿರುದ್ಧ ನಾವು ಸಂಘಟಿತ ಶಕ್ತಿಯ ಮೂಲಕ ಹೋರಾಟವನ್ನ ಅಥವಾ ಮತ್ತೊಂದು ಸ್ವಾತಂತ್ರ್ಯ ಚಳುವಳಿಯನ್ನ ನಾವು ಹೋರಾಟ ಮಾಡಬೇಕಾದಂತ ಅವಶ್ಯಕತೆ ಇದೆ ಅನ್ನುವಂಥ ಮಾತುಗಳನ್ನ ಅವರು ಹೇಳಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನ ಉದ್ಘಾಟನೆ ಮಾಡಿದಂತ ಈ ಸಂದರ್ಭದಲ್ಲಿ ಆ ರಾಜ್ಯಸಭೆಯ ಪ್ರತಿಪಕ್ಷದ ನಾಯಕ ಮತ್ತು ಕಾಂಗ್ರೆಸ್ಸಿನ ಅಧ್ಯಕ್ಷ ಅವರು ಈ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನ ಅನಾವರಣ ಮಾಡ್ತಾ, ಇವತ್ತು ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವ ಇಲ್ದಿರ ಇದ್ದಿದ್ದಿದ್ರೆ ಈ ದೇಶ ಅರಾಜಕತೆಗೆ ಹೋಗ್ತಾ ಇತ್ತು. ಆದ್ರೆ ಈ ಅರಾಜಕತೆಗೆ ಹೋಗ್ತಾ ಇದ್ದಂತಹ ಈ ಪರಿಸ್ಥಿತಿಯನ್ನ ತಪ್ಪಿಸ್ಲಿಕ್ಕೆ ಅತ್ಯಂತ ಮುಖ್ಯವಾಗಿ ಇಬ್ರು ಕಾರಣ. ಅದು ಒಂದು ಮಹಾತ್ಮ ಗಾಂಧೀಜಿಯವರ ಸ್ವಾತಂತ್ರ್ಯ ಆಂದೋಲನ, ಇನ್ನೊಂದು ಈ ದೇಶಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ. ಈ ಎರಡನ್ನು ನಾವು ಇಲ್ಲಿ ಇವತ್ತು ನೆನಪು ಮಾಡ್ಕೊಳ್ಬೇಕಾಗಿದೆ. ಆ ನೆನಪನ್ನ ಈ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ನಡೆದಂತ ಮಹಾತ್ಮ ಗಾಂಧೀಜಿಯವರ ಹೋರಾಟದಿಂದಾಗಿಯೇ ಇದು ನಮಗೆ ಲಭಿಸ್ಲಿಕ್ಕೆ ಸಾಧ್ಯ ಆಯಿತು. ಆ ಕಾರಣಕ್ಕಾಗಿ ಇಲ್ಲಿ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನ ನಾವು ಇಲ್ಲಿ ಅನಾವರಣ ಮಾಡಿದೀವಿ ಅಂತ ಹೇಳಿ, ಇಂತಹ ಮಹಾತ್ಮ ಗಾಂಧೀಜಿಯವರು ಮತ್ತೆ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾದಂತಹ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ. ಆದ್ರೆ ಈ ಮೂರು ಜನ ಮಾತನಾಡಿದಂತಹ ಸಂದರ್ಭದಲ್ಲಿ ಇವತ್ತು ಈ ದೇಶದ ಅತ್ಯಂತ ಮುಖ್ಯ ಭಾಗ ಆಗಿರುವಂತಹ ಮಹಿಳೆಯರ ವಿಚಾರವನ್ನ ಅತ್ಯಂತ ಮುಖ್ಯವಾಗಿ ಹೈಲೈಟ್ ಮಾಡಿದ್ದು ಪ್ರಿಯಾಂಕಾ ಗಾಂಧಿಯವರು. ಅಂದರೆ ಈ ದೇಶದ ಜನಸಂಖ್ಯೆಯ ಫಿಫ್ಟಿ ಪರ್ಸೆಂಟ್ ಅವರಿದ್ರು ಕೂಡ ಆ ಮಹಿಳೆಯರನ್ನ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಥವಾ ಈ ಸನಾತಿಗಳ ಕಾಲದಲ್ಲಿ ಅಥವಾ ಈ ರಾಜ ಮಹಾರಾಜರುಗಳ ಕಾಲದಲ್ಲಿ ಮಹಿಳೆ ಅಂದ್ರೆ ಮನೆಯಲ್ಲಿ ಕೂರುವ ಅಥವಾ ಮಕ್ಕಳನ್ನ ಹಡೆದು ಕೊಡುವ ಯಂತ್ರ ಮಾತ್ರ ಆಗಿದ್ರು. ಆಕೆಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರಲಿಲ್ಲ. ಆದ್ರೆ ಇವತ್ತು ನೀವು ನನ್ನ ಹಾಗೆ ಮುಂದೆ ಬಂದು ಮಾತನಾಡುವ ಒಂದು ಶಕ್ತಿಯನ್ನ ನಮಗೆ ತಂದುಕೊಟ್ಟಿದ್ದು ಬಾಬಾ ಸಾಹೇಬರ ಅಂಬೇಡ್ಕರ್ ಮತ್ತು ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆ. ಈ ವ್ಯವಸ್ಥೆಯನ್ನ ಹಾಳು ಮಾಡುವಂತಹ ದಿಕ್ಕಿನಲ್ಲಿ ಇವತ್ತು ಬಿಜೆಪಿಯವರು ಇದ್ದಾರೆ. ಹಾಗಾಗಿ ಇದಕ್ಕಿಂತ ದೊಡ್ಡ ಶಕ್ತಿ ಏನು ಬೇಕಾಗಿಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಮತ್ತೊಂದು ವಿಚಾರ ಕೂಡ ಅಲ್ಲಿ ಸ್ಮರಣೆ ಆಗತ್ತೆ. ಇವತ್ತು ಯಾವ ಆ ರಾಮನ ವಿಚಾರ ಇಟ್ಕೊಂಡು ಇಡೀ ದೇಶಾದ್ಯಂತ ಆರ್ ಎಸ್ ಎಸ್ ಮತ್ತೆ ಸಂಘ ಪರಿವಾರ ಅಥವಾ ಬಿಜೆಪಿಯವರು ರಾಮನ ವಿಚಾರ ಇಟ್ಕೊಂಡು ಮಾತನಾಡ್ತಾ ಇದ್ದಾರೋ, ಆ ರಾಮನ ವಿಚಾರ ಆರ್ ಎಸ್ ಎಸ್ ಹುಟ್ಟೋದಕ್ಕೆ ಮುಂಚೆಯಿಂದನೇ ಈ ದೇಶದಲ್ಲಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಂತಹ ಮಹಾತ್ಮ ಗಾಂಧೀಜಿಯವರು ಈ ದೇಶದ ನಿಜವಾದಂತಹ ರಾಮಭಕ್ತರು. ಅಂತಹ ರಾಮಭಕ್ತರ ಅಂತಹ ರಾಮಭಕ್ತರನ್ನೇ ಕೊಂದಂತಹ ಆರ್ ಎಸ್ ಎಸ್ ಮತ್ತೆ ಬಿಜೆಪಿಯವರು ಎಂತಹ ನೀಚರು ಅನ್ನುವಂತಹ ವಿಚಾರ ಕೂಡ ಅಲ್ಲಿ ಉಲ್ಲೇಖ ಆಗಬೇಕಾದಂತಹ ಪರಿಸ್ಥಿತಿ ಇತ್ತು. ಮಹಾತ್ಮ ಗಾಂಧೀಜಿಯವರು ಯಾವತ್ತೂ ಕೂಡ ಹಿಂದೂ ವಿಚಾರಕ್ಕೆ ವಿರೋಧಿ ಆಗಿರ್ಲಿಲ್ಲ. ಆದರೆ ಆರ್ ಎಸ್ ಎಸ್ನವರು ಹಿಂದೂ ವಿಚಾರಧಾರೆ ಅಂತ ಇಟ್ಕೊಂಡು ಅಂದಿನಿಂದ ಇಂದಿನವರೆಗೆ ಮಹಾತ್ಮ ಗಾಂಧೀಜಿಯವರನ್ನ ನಿರಂತರವಾಗಿ ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಇದು ನಮ್ಗೆಲ್ಲ ಗೊತ್ತಿದೆ. ಅದಕ್ಕೆ ಸಾಕ್ಷಿಯಾಗಿ ಮೊನ್ನೆ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಆಕೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅಲ್ಲ, ಅದನ್ನ ನಾವು ಒಪ್ಪೋದಿಲ್ಲ ಅನ್ನುವಂಥದ್ದು ಹೇಳಿದ್ದು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ.
ಅವ್ರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ ಉಡುಪಿಯಲ್ಲಿ. ಆದ್ರೆ ಇದುವರೆಗೂ ಗೃಹ ಸಚಿವರಾಗ್ಲಿ ಸರ್ಕಾರ ಆಗ್ಲಿ ಮಾತನಾಡಿಲ್ಲ, ಅವರನ್ನು ಬಂಧಿಸುವ ಕೆಲಸ ಕೂಡ ಆಗಿಲ್ಲ.
ಇದೇ ಸಂದರ್ಭದಲ್ಲಿ ಯು ಟಿ ಖಾದರ್ ಅವರು ಮಾತನಾಡ್ತಾ ಸ್ವಾತಂತ್ರ್ಯ ಯೋಧರಿಗೆ ಗೌರವ ಘನತೆಯನ್ನ ತಂದುಕೊಡಬೇಕಾದಂತಹ ಪವಿತ್ರವಾದ ಕಾರ್ಯಕ್ರಮ ಇದು ಅನ್ನುವಂಥದ್ದನ್ನ ಅವರು ಹೇಳ್ತಾರೆ. ಆದ್ರೆ ಪರೋಕ್ಷವಾಗಿ ಈ ದೇಶದ ಏನೊಂದು ಮಾ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವ ಸಿಗ ಕೊಡೋ ಅಪಮಾನ ಮಾಡುವಂತಹ ಒಂದು ಪರಿಸ್ಥಿತಿಯಲ್ಲಿ ಇದೀವಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ದೇಶದ ಏಕೀಕರಣ ಅಂದ್ರೆ ಸ್ವಾತಂತ್ರ್ಯ ನಂತರ ಮಹಾತ್ಮ ಗಾಂಧೀಜಿಯವರ ಕಾರಣದಿಂದಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಬಂದಾದ ನಂತರ ಈ ದೇಶವನ್ನ ಏಕೀಕರಣಗೊಳಿಸಿ ಒಂದು ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಅತ್ಯಂತ ಮುಖ್ಯವಾಗಿ ಆಗಿದ್ದು ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶಗಳು. ಆ ಕಾರಣದಿಂದಾಗಿ ಇವತ್ತು ಭಾರತ ಒಂದು ಸದೃಢ ರಾಷ್ಟ್ರ ಆಗಿದೆ ಅಂತ ಕೆಲಸದಲ್ಲಿ ನಾವು ಇನ್ನಷ್ಟು ಮುಂದುವರಿಬೇಕಾಗಿದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾರೆ ಖಾದರ್ ಅವರು. ಹೀಗೆ ಮಹಾತ್ಮ ಗಾಂಧೀಜಿಯವರ ವಿಚಾರಧಾರೆಯನ್ನ ಪುನಃಸ್ಮರಣೆ ಮಾಡಿಕೊಂಡಂತಹ ಒಂದು ಭವ್ಯವಾದಂತಹ ಇಡೀ ರಾಜ್ಯದ ಇಡೀ ದೇಶದ ಗಮನ ಸೆಳೆದಂತಹ ಒಂದು ದೊಡ್ಡ ಕಾರ್ಯಕ್ರಮ ಆಗಿತ್ತು. ಆ ಕಾರ್ಯಕ್ರಮಕ್ಕೆ ಇಡೀ ದೇಶದ ಅನೇಕ ರಾಜ್ಯಗಳ ಅತಿಥಿಗಳು ಬಂದು ಭಾಗವಹಿಸಿದ್ರು. ಹಾಗೆ ನಾಡಿನ ಉದ್ದಗಲಕ್ಕೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಸೇರಿದ್ರು. ಇದು ಬೆಳಗಾವಿಯ ಒಂದು ವಿಚಾರ. ಆದ್ರೆ ಇನ್ನು ನೀವು ಉಲ್ಲೇಖ ಮಾಡಿದಾಗೆ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ನಡೀತಾ ಇರುವಂತಹ ಬಿಜೆಪಿಯ ಒಂದು ಆ ಆಡಳಿತ ವೈಖರಿ ಅಥವಾ ಪ್ರತಿಪಕ್ಷದ ಸ್ಥಾನದಲ್ಲಿ ಕೂತ್ಕೊಂಡು ಇವರು ಮಾಡ್ತಾ ಇರುವಂತಹ ಅನಾಹುತಗಳನ್ನು ನಾವು ಈ ಸಂದರ್ಭದಲ್ಲಿ ಮೆಲುಕು ಹಾಕಬೇಕಾಗಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ರಾಜ್ಯದ್ದೇ ಮೊದಲನೇದಾಗಿ ಹೇಳಬೇಕು ಅನ್ನೋದಿದ್ರೆ, ಇವತ್ತು ಬ್ಯಾಂಕ್ ದರೋಡೆ ಅಥವಾ ಬ್ಯಾಂಕಿಗೆ ಹಣ ಹಾಕುವಂತ ಸಂದರ್ಭದಲ್ಲಿ ಕೊಲೆ ಮಾಡಿ ಹಣವನ್ನ ತಗೊಂಡು ಹೋಗುವಂತ ಕೆಲಸ ಕೂಡ ಆಗಿದೆ. ಇದೇ ಸಂದರ್ಭದಲ್ಲೇ ಅಂದ್ರೆ ಕೇವಲ ಒಂದು ವಾರದ ನಡೆ ಅಂತರದಲ್ಲಿ ಘಟಿಸಿರುವಂತಹ ಕಾರ್ಯಕ್ರಮ ಒಂದು ಬೀದರ್ನಲ್ಲಿ ನಡೀತು, ಇನ್ನೊಂದು ಮಂಗಳೂರಿನ ಹತ್ರ ನಡೀತು.
ಅದೇ ರೀತಿಯಲ್ಲಿ ಇವತ್ತು ಬೆಂಗಳೂರಿನಲ್ಲೂ ಕೂಡ ಒಂದು ನಡೆದಿದೆ, ಆದರೆ ಅದು ದರೋಡೆ ಅಲ್ಲ, ಅದೊಂದು ರೀತಿಯ ಚಿನ್ನದ ಕಳವು. ಇದು ಬೆಂಗಳೂರಿನ ಸಾಯಿ ಗೋಲ್ಡ್ ಪ್ಯಾಲೇಸ್ ಶರವಣ ಅವರ ಇದರಲ್ಲಿ ನಡೆದಿದೆ ಅನ್ನುವಂಥದ್ದು ಕೇಳಿ ಬಂದಿದೆ.
ಎಷ್ಟ್ ಚೆನ್ನಾಗಿದೆ ಅಲ್ಲ?
ಆದ್ರೆ ಇದೇ ಸಂದರ್ಭದಲ್ಲೇ ಹಾಸನದಲ್ಲೂ ಕೂಡ ಒಂದು ಚಿನ್ನ ಕಳವು ಆಗಿದೆ ಮನೆಯಲ್ಲಿ ಅಂತ ಹೇಳಿ ಹಾಸನದ ಇಬ್ರು ಅಂದ್ರೆ ದಂಪತಿಗಳು ಬೆಂಗಳೂರಿಗೆ ಬಂದು ಎರಡು ದಿನದಿಂದ ಬೆಂಗಳೂರಿಗೆ ಬಂದಿದ್ರು. ಹೋಗೋಷ್ಟೊತ್ತಿಗೆ ಮನೆಯಲ್ಲಿ ಅವ್ರ ಮನೆಯಲ್ಲಿದ್ದಂತ ಚಿನ್ನದ ಕಳವು ಆಗಿದೆ ಅನ್ನುವಂಥದ್ದನ್ನ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಕರ್ನಾಟಕದಲ್ಲಿ ಎಲ್ಲೋ ಒಂದು ಕಡೆ ಇಂತಹ ಒಂದು ರೀತಿಯ ದರೋಡೆಗಳಿರಬಹುದು, ಅಥವಾ ಈ ಹಸುವಿನ ಕೆಚ್ಚಲು ಕೊಯ್ದಂತಹ ಪ್ರಕರಣ ಇರಬಹುದು, ಅಥವಾ ಕಾರವಾರದಲ್ಲಿ ಒಂದು ಹಸುವನ್ನ ಕತ್ತರಿಸಿ ಅಂದ್ರೆ ಆ ಅಂದ್ರೆ ಗರ್ಭ ಹೊಂದಿದ್ದಂತಹ ಹಸುವನ್ನ ಕತ್ತರಿಸಿ ಆ ಕರುವನ್ನ ಹೊರಗಡೆ ಬಿಸಾಕಿ ಮಾಂಸವನ್ನು ಎತ್ಕೊಂಡೋಗಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ಇವತ್ತು ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ.
ಎಸ್ ಎಸ್
ಈಗ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಬೆಂಗ್ ಇದೇ ಅವಧಿಯಲ್ಲಿ ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನಾ ಸಭೆ ನಡೆಸ್ತಾರೆ. ಕೆಚ್ಚಲು ಕೊಯ್ದಂತಹ ಹಸುವಿನ ಘಟನೆಯನ್ನ ಆಧಾರವಾಗಿಟ್ಕೊಂಡು ಕೆಲವು ಗೋಪ್ರೇಮಿಗಳು ಅಂತ ಹಣೆಪಟ್ಟಿ ಕಟ್ಕೊಂಡಿರೋಂಥವ್ರು ಇವತ್ತು ಅದರ ಪ್ರತಿಭಟನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಹಸುವಿನ ಕೆಚ್ಚಲು ಕೊಯ್ದಿದ್ದು, ಪ್ರತಿಭಟನೆ ಆಗಿದ್ದು, ಇದರಲ್ಲಿ ನಡೆದಿರುವಂತಹ ಘಟನೆ, ಇದನ್ನೆಲ್ಲ ನೋಡಿದ್ರೆ ಯಾರ್ದೋ ಕೃಪಾಪೋಷಿತ ನಾಟಕ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದುತ್ವಕ್ಕೆ ಇವತ್ತು ಆಪತ್ತು ಬಂದಿದೆ ಅಂತ ಹೇಳುವಂತಹ ಬಿಜೆಪಿಯವರು ಒಂದು ಗ್ರಾಮ ಪಂಚಾಯಿತಿಯಿಂದ ಪ್ರಧಾನಿಯವರೆಗೆ ರಾಷ್ಟ್ರಪತಿಯವರೆಗೆ ಅವರೇ ಇದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಅವರಿಗೆ ಅಧಿಕಾರ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಹಲವಾರು ಅನಾಹುತಗಳನ್ನ ಮಾಡ್ತಾ ಬಂದ್ರು. ತಮ್ಮ ಕೈಯಲ್ಲಿದ್ದ ಅಧಿಕಾರ ಇದ್ದಾಗ ಒಂದ್ ರೀತಿಯಲ್ಲಿ ಮಾಡಿದ್ರು, ಹಿಜಾಬು, ಹಲಾಲು, ಮತ್ತೊಂದು ಮತ್ತೊಂದು ಅಂತ ಹೇಳಿ ಅಧಿಕಾರ ತಮ್ಮ ಕೈಯಲ್ಲಿದ್ದಾಗ ಏನೇನೋ ಅವಾಗ ಒಂಥರ ಮಾಡಿದ್ರು, ಈಗ ಇನ್ನೊಂಥರ ಮಾಡ್ತಾ ಇದ್ದಾರೆ. ಇದಕ್ಕೆ ಇದರ ಹಿಂದೆ ಕಾಣದ ಕೈವಾಡಗಳು ಕೆಲಸ ಮಾಡ್ತಾ ಇರಬಹುದು ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇದೆ. ಅದೇ ರೀತಿಯಲ್ಲಿ ಈಗ ಮಂಗಳೂರಿನ ಹತ್ರ ನಡೆದಂತಹ ದರೋಡೆ ಇದೆಯಲ್ಲ, ಹಗಲು ದರೋಡೆ, ಬ್ಯಾಂಕ್ ದರೋಡೆ, ಆ ದರೋಡೆ ಮಾಡಿದಂಥವ್ರು ಮುಂಬೈನ ಅತ್ಯಂತ ಕುಖ್ಯಾತಿ ಪಡೆದಂತಹ ಒಂದು ಸ್ಲಮ್, ಧಾರಾವಿ ಸ್ಲಮ್ನವರು. ಅವರು ಅದರಲ್ಲೂ ಬಂದು ಅವರು ದರೋಡೆ ಮಾಡಿದ್ದು ಎಲ್ಲಿ ಅಂದ್ರೆ ಮಂಗಳೂರು ಭಾಗದಲ್ಲಿ. ಅದನ್ನ ಬೆಂಗಳೂರಿನಲ್ಲಿ ಯಾಕೆ ಮಾಡ್ಲಿಲ್ಲ, ಮಂಗಳೂರಿನಲ್ಲಿ ಯಾಕೆ ಮಾಡಿದ್ರು ಅನ್ನುವಂತ ಒಂದು ಸಂಶಯ ಕೂಡ ನನಗೆ ಬರ್ತಾ ಇದೆ. ಅಂದ್ರೆ ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ಆರ್ ಎಸ್ ಎಸ್ ಬೆಂಬಲಿತ ಸಂಪೂರ್ಣ ಶಕ್ತಿ ಇರುವಂತಹ ಮಂಗಳೂರಿನ ಭಾಗದಲ್ಲಿ ದರೋಡೆ ಆಗಿದೆ ಅಂತ ಹೇಳಿದ್ರೆ ಇದರ ಹಿನ್ನೆಲೆ ಏನು ಅನ್ನುವಂಥದ್ದನ್ನ ಇಲ್ಲಿ ಗಂಭೀರವಾಗಿ ನೋಡಬೇಕಾಗಿದೆ.
ಅಂದ್ರೆ ಸರ್ ಟೋಟಲಿ ಈಗ ಏನು ನಡೀತಾ ಮೆನ್ಷನ್ ಮಾಡ್ತಾ ಇದೀರಾ, ಮತ್ತೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಏನು ಪತ್ರಿಕಾಗೋಷ್ಠಿ ಪುಂಖಾನುಪುಂಖವಾಗಿ ಪ್ರೆಸ್ ನೋಟ್ಕೊಂಡು ಬಿಟ್ಕೊಂಡು ಮೀಡಿಯಾಗೆ, ಗೋಧಿ ಮೀಡಿಯಾಗೆ ಏನ್ ಹೇಳಿಕೆಯನ್ನು ಕೊಡ್ತಾ ಇದಾರಲ್ಲ, ಇವೆಲ್ಲವೂ ಕೂಡ ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ.
ಆದ್ರೆ
ಸ್ಪಾನ್ಸರ್ಡ್ ಕ್ರೈಮ್ಸ್, ಸ್ಪಾನ್ಸರ್ಡ್ ಕ್ರೈಮ್ಸ್, ಬಾಡಿಗೆ ಗುಲಾಮರು ಇವ್ರಿಗೋಸ್ಕರ ಮಾಡಿರ್ತಕ್ಕಂಥ ಸ್ಪಾನ್ಸರ್ಡ್ ಕ್ರೈಮ್ಸ್.
ಹಾಗಾಗಿ ಈ ಎಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಈ ತೆರೆಮರೆಯಲ್ಲಿ ನಡೀತಾ ಇರುವಂತಹ ಕಸರತ್ತುಗಳು ಅನ್ನುವಂಥದ್ದು ಕೂಡ ಕ್ಲೀನ್ ಆಗಿ ಕಂಡು ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಆ ಹಸು ಕೆಚ್ಚಲು ಕೊಯ್ದಂತಹ ಒಂದು ಪ್ರಕರಣವನ್ನ ಒಂದು ಬೇರೆ ಒಂದು ವಿಡಿಯೋ, ಅವನು ಬರೋದು, ಆ ಹಸುವಿನ ಕೆಚ್ಚಲಿಗೆ ಚಾಕು ಹಾಕುವಂಥದ್ದು ಮತ್ತು ಆ ಅವನು ತಪ್ಪಿಸ್ಕೊಂಡು ಹೋಗುವಂಥದ್ದು, ಇದೆಲ್ಲ ಒಂದು ರೀತಿಯ ಅಂದ್ರೆ ಅಲ್ಲಿಂದ ಅವನು ಹೋಗುವಂಥದ್ದು, ಇದೆಲ್ಲವನ್ನ ಒಂದು ವಿಡಿಯೋ ಹರಿಬಿಟ್ಟಿದ್ರು. ಇವನೇ ಆ ಚಾಕುವನ್ನ ಹಾಕದಂತವನು, ಅವನು ಸಾಬಿ ಅಂತ ಹೇಳಿ ಸಾಬಿ ವೇಷ ಹಾಕಿ ಒಂದು ಬಿಟ್ಟಿದ್ರು. ಹಾಗಿದ್ರೆ ಇಷ್ಟು ಲೇಟಾಗಿ ಹಾಕ್ಬಿಟ್ರು, ಅದನ್ನು ಮೊದಲೇ ಯಾಕೆ ಬಿಡ್ಲಿಲ್ಲ? ಅದು ಅವರ ಮನೆ ಹತ್ರನೇ ಇರುವಂಥದ್ದು. ಆ ಹಸುಗಳು ಮಲಗಿರುವಂತ ಜಾಗದಲ್ಲಿ ಹೋಗಿ ಅವನು ಚಾಕು ಹಾಕುವ ರೀತಿಯಲ್ಲಿ ಅದೆಲ್ಲವೂ ತೋರಿಸ್ತಾರೆ. ಅಂದ್ರೆ ಇದು ಆಮೇಲಿನ ಒಂದು ಆ ಇದಿರಬೇಕು, ಅಥವಾ ಅದನ್ನ ಇವರೇ ಮಾಡಿಸಿದಂತಹ ದೃಶ್ಯಗಳನ್ನ ಹಾಗಿದ್ರೆ ಮುಂಚೆನೆ ಯಾಕೆ ಕೊಡ್ಲಿಲ್ಲ ಪೊಲೀಸ್ನವ್ರಿಗೆ ಅನ್ನುವಂತಹ ಒಂದು ಸಂಶಯ ಅನುಮಾನಗಳಿಗೆ ಕಾರಣ ಆಗುವಂತಹ ರೀತಿಯಲ್ಲಿ ಇವತ್ತು ಈ ನಡವಳಿಗಳು ಬರ್ತಾ ಇದೆ. ಇದಕ್ಕೆಲ್ಲದಕ್ಕೂ ಕಳಸ ಇಟ್ಟಂತೆ ಅಥವಾ ಐಸ್ ಮೇಲ್ಗಡೆ ಒಂದು ಕ್ರೀಮ್ ಇಡ್ತಾರಲ್ಲ ಹಾಗೆ ಈ ನಮ್ಮ ರಾಜ್ಯದ ಮಾಜಿ ಗೃಹ ಸಚಿವರು ಮತ್ತು ಹಾಲಿ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂತಹ ಶಾಡೋ ಚೀಫ್ ಮಿನಿಸ್ಟರ್ ಅವರು ಮಾತನಾಡ್ತಾ ಇರುವಂತಹ ಹೇಳಿಕೆಗಳು ಒಂದಕ್ಕೊಂದಕ್ಕೆ ಎಲ್ಲೋ ಒಂದು ರೀತಿಯ ವಾಸನೆ ಅಂದ್ರೆ ಹೊಗೆ ಇರುವಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ನಾಡಿನಲ್ಲಿ ಏನೊಂದು ಕಾನೂನು ಮತ್ತೆ ಶಾಂತಿ ಸುವ್ಯವಸ್ಥೆ ಹದಗೆಡ್ತಾ ಇದೆಯಲ್ಲ, ಅದರ ಹಿಂದೆ ಬಿಜೆಪಿಯವರ ಕೈವಾಡ ಇರಬಹುದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದು ನಾನು ಗಮನಿಸಿರುವಂತಹ ಅಂಶಗಳು.
ಅಂದ್ರೆ ಸರ್ ಬಹಳ ಸ್ಪಷ್ಟವಾಗಿದೆ, ಈ ಸ್ಪಾನ್ಸರ್ಡ್ ಕ್ರೈಮ್ಗಳನ್ನ ಮಾಡಿ ಸ್ಪಾನ್ಸರ್ಡ್ ಕ್ರೈಮ್ಗಳನ್ನ ಮಾಡಿ ಕರ್ನಾಟಕದಲ್ಲಿ ಮೊದಲನೇ ಮೊದಲನೇ ಸ್ಟೆಪ್ ಇದು. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತೇಳಿ ಇಲ್ಲಿ ರಾಷ್ಟ್ರಪತಿದ ರಾಷ್ಟ್ರಪತಿ ಆಡಳಿತ ಹೇರೋದಕ್ಕೆ ಬಿಜೆಪಿ ಆ ಬಹುಶಃ ಇನ್ನೊಂದು ಕೆಲವೇ ದಿನಗಳಲ್ಲಿ ಒಂದು ಮುನ್ನುಡಿ ಹಾರಬಹುದು ಅಂತ ಹೇಳಿ ಹೇಳ ಒಂದು ದೊಡ್ಡ ಒಂದು ಸಂಚಲನ ಇದೆ, ಒಂದು ಮಾಹಿತಿ ಇದೆ. ಆ ಮಾಹಿತಿ ಪ್ರಕಾರ ಬಿಜೆಪಿ ಒಂದು ತಂತ್ರಗಾರಿಕೆಯನ್ನ, ಕುತಂತ್ರವನ್ನ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ.
ಹೌದು, ಆದ್ರೆ ಈ ಕುತಂತ್ರ ಸಂಬಂಧಪಟ್ಟ ಹಾಗೆ ನಾನು ಇನ್ನೊಂದು ವಿಚಾರವನ್ನ ಗಂಭೀರವಾಗಿ ಗಮನ ಸೆಳೆಯಬೇಕಾಗಿರುವಂತದ್ದು ಏನು ಅಂದ್ರೆ, ಇವತ್ತು ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳಿಗೆ ಅಲ್ಲಿರುವಂತಹ ಐದ್ ಸಾವಿರನೋ ಹತ್ತು ಸಾವಿರನೋ ಐವತ್ ಸಾವಿರ ಜನರಿಗೂ ತೊಂದರೆ ಆಯ್ತು ಅಂತ ಹೇಳಿ ಲಬೋ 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 ಅಂತ ಬಾಯ್ ಬಡ್ಕೊಂಡಂತಹ R S S BJP ಸಂಘ ಪರಿವಾರದವರು ಇವತ್ತು ಗಂಭೀರವಾಗಿ ನಾನು ಅವ್ರ ಗಮನ ಸೆಳೀಲಿಕ್ಕೆ ವಿಚಾರವನ್ನ ಹೇಳ್ತಾ ಇದ್ದೀನಿ. ನಿನ್ನೆ ಟ್ರಂಪ್ ಅಧಿಕಾರ ವಹಿಸ್ಕೊಂಡ ತಕ್ಷಣವೇ ಅವ್ರು ಅನೇಕ ಒಂದು ಇದಕ್ಕೆ ಸಹಿ ಹಾಕಿದ್ದಾರೆ. ಆ ಸಹಿ ಹಾಕಿರೋದ್ರಲ್ಲಿ ಅಕ್ರಮ ಅಥವಾ ನುಸುಳುಕೋರ ಜನರನ್ನ ಹೊರಗಡೆ ಹಾಕುವಂತಹ ಒಂದು ಕಾರ್ಯವನ್ನ ಅವರು ಕೈಗೆತ್ಕೊಂಡಿದ್ದಾರೆ, ಅದಕ್ಕೆ ಸೈನ್ ಹಾಕಿದ್ದಾರೆ. ಅದರ ಪ್ರಕಾರ ಈಗ ಅಲ್ಲಿ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಜನ ಅಲ್ಲಿಂದ ಹೊರಗಡೆ ಹಾಕುವಂತಹ ಕಾರ್ಯಕ್ರಮ ಇನ್ನು ಮುಂದೆ ಪ್ರಾರಂಭ ಆಗುತ್ತೆ. ಅಥವಾ ಈ ಏಳು ಕಾಲು ಲಕ್ಷ ಜನರ, ಏಳು ಕಾಲು ಲಕ್ಷ ಭಾರತೀಯರು, ಎಲ್ಲರೂ ಅಲ್ಲ, ಬೇರೆ ದೇಶದವರಲ್ಲ, ಏಳು ಕಾಲು ಲಕ್ಷ ಭಾರತೀಯರ ಬದುಕು ಬೀದಿಗೆ ಬಂದಿದೆ, ಅವರ ಜೀವನ ಅತಂತ್ರಕ್ಕೆ ತಲುಪಿದೆ. ಇದರ ಬಗ್ಗೆ ಯಾಕೆ ಇನ್ನು ಒಂದು ದಿನ ಆದ್ರೂ, ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಆದ್ರೂ ಕೂಡ ಇದ್ರ ಬಗ್ಗೆ ಯಾರು ಯಾಕೆ ಸೊಲ್ಲೆತ್ತಿಲ್ಲ, ಯಾಕೆ ಬಾಯಿ ಬಿಟ್ಟಿಲ್ಲ, ಇದ್ರ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ? ಪರಮ ಮಿತ್ರ ಮೋದಿಯ ಪರಮ ಮಿತ್ರ Trump ಅಧಿಕಾರ
Dear dear friend dear friend
dear friend, ಕಿತ್ಕೊಂಡ್ ತಿನ್ ಫ್ರೆಂಡ್,
<laughs>
ತಿಕ್ಕಂಡ್ ತಿನ್ ಫ್ರೆಂಡ್ ಅಂತ ಹೇಳ್ತಾರೆ. ಅದನ್ನ ಕಿತ್ಕೊಂಡ್ ಫ್ರೆಂಡ್ ಅಂತ ನಾನು ಹೇಳ್ತೀನಿ.
friend
ಇಂತಹ ಕಿತ್ಕೊಂಡ್ ತಿನ್ ಫ್ರೆಂಡ್ ಅವ್ರಿಗೆ ಈ ಎಲ್ಲ ವಿಚಾರಗಳು ಗೊತ್ತಿದ್ದಿದ್ದರೆ ಅವನೇ ಯಾಕೆ ಅದನ್ನ ಸೈನ್ ಹಾಕದ? ಅಂದರೆ ಇಲ್ಲಿ ಬಾ ಜಗತ್ತಿನ ಬೇರೆ ಯಾವುದೋ ದೇಶದವನು ಇಲ್ಲಿಗೆ ಬಂದು ಇಲ್ಲಿ ಏನಾದ್ರೂ ಹೇಳಿದಾಗ, ಒಬ್ಬ ಮುಸಲ್ಮಾನನ ಕ್ರಿಶ್ಚಿಯನ್ನು ಮಾತನಾಡಿದಾಗ ಬೊಬ್ಬೆ ಹೊಡೆಯುವಂತಹ ನೀವು ಈಗ ಅಲ್ಲಿನ ಭಾರತೀಯರನ್ನೆಲ್ಲ ಹೊರಗಡೆ ಹಾಕಿದ್ರೆ, ಈಗ ಹೇಳೋ ಪ್ರಕಾರ ಅಮೇರಿಕಾ
ಎರಡು ಮಿಲಿಯನ್ ಎರಡು ಮಿಲಿಯನ್ ಭಾರತೀಯರನ್ನು ಹೊರಗಾಕ್ತಾರೆ ಈಗ.
ಈಗ ಅಲ್ಲಿನ ಒಂದು ಸುದ್ದಿಯ ಪ್ರಕಾರ ಅಲ್ಲಿ ಈಗ ಭಾರತೀಯರು ಹೋಗಿ ಅಲ್ಲಿ ಹುಟ್ಟಿದ, ಅಂದ್ರೆ ಅಮೆರಿಕದಲ್ಲಿ ಬರ್ತಾದಂತಹ ಮಕ್ಕಳ ಸಂಖ್ಯೆ ಟ್ವೆಂಟಿ ಏಟ್ ಪರ್ಸೆಂಟ್ ಇದೆಯಂತೆ. ಒಟ್ಟು ಮಕ್ಕಳ ಸಂಖ್ಯೆಯಲ್ಲಿ ಇಪ್ಪತ್ತೆಂಟು ಪರ್ಸೆಂಟು ಅಮೆರಿಕಾದಲ್ಲಿ ಹುಟ್ಟಿದಂತಹ ಮಕ್ಕಳು. ಅವರೆಲ್ಲರೂ ಕೂಡ ಅನಿವಾಸಿ ಭಾರತೀಯರು, ಅಂದ್ರೆ ಬಾ ಇದು ಅನಿವಾಸಿ ಅಮೆರಿಕನ್ನರು. ಹಾಗಿದ್ರೆ ಈ ಈ ಮಕ್ಕಳ ಕತೆ ಏನು?
ಅವ್ರ ಯಾರಿಗೂ ಅಲ್ಲಿ ಅಲ್ಲಿ ಪೌರತ್ವ ಸಿಗಲ್ಲ, ಅಲ್ಲಿ ಅವ್ರಿಗೆ ಪೌರತ್ವ ಸಿಗಲ್ಲ ಅವ್ರಿಗೆ.
ಅಲ್ಲ, ಅಲ್ಲಿ ಹೋಗಿ ಅಲ್ಲಿ ಅಲ್ಲಿಯೇ ಹುಟ್ಟಿದ್ರೆ ಆಟೋಮೆಟಿಕ್ಲಿ ಆ ಪೌ ಒಂದು ಪೌರತ್ವ ಸಿಗ್ತಾ ಇತ್ತಂತೆ. ಈಗ ಅಪ್ಪ ಅಮ್ಮನಿಗೆ ಪೌರತ್ವ ಇಲ್ಲ, ಅವರಲ್ಲಿ ಇರೋಂಗಿಲ್ಲ. ಆದರೆ ಈ ಮಕ್ಕಳು ಹುಟ್ಟಿದಾರಲ್ಲ, ಅವರ ಗತಿ ಏನು? ಅವರು ಇಲ್ಲಿ ಹುಟ್ಟಿಲ್ಲ, ಹಾಗಾಗಿ ಇಲ್ಲಿನವರಲ್ಲ. ಅಲ್ಲಿ ಹುಟ್ಟಿರೋದ್ರಿಂದ ಅಲ್ಲಿ ಇರಬಹುದು, ಅಪ್ಪ ಅಮ್ಮ ಇರೋ ಹಾಗಿಲ್ಲ. ಹಾಗಿದ್ರೆ ಅವರ ಗತಿ ಏನು?
ಹಂಗಾರೆ ಯಾವ ದೇಶ ಯಾವ ದೇಶದ ನಾಗರಿಕರು ಹಂಗಾರೆ ಇವರು?
ಹಾಗೆ ಇಂತಹ ಪರಿಸ್ಥಿತಿನಲ್ಲಿ ಈ ಏನೊಂದು ಸ್ವಂತಕ್ಕೆ ಸ್ವಚಿಂತನೆ ಇಲ್ಲದಂತಹ ಮೂರ್ಖ ಶಿಖಾಮಣಿಗಳಿದಾರಲ್ಲ,
ಅಲ್ಲ, ಇದೊಂದು ದೊಡ್ಡ ಅಂತಾರಾಷ್ಟ್ರೀಯ ಸಮಸ್ಯೆ ಆಗುತ್ತೆ. ಈಗ ಅವರನ್ನ ನೀವು ಏನು ಅನಿವಾಸಿ ಭಾರತೀಯರು ಅಂತ ಕರಿತೀರೋ ಅಥವಾ ಅನಿವಾಸಿ ಅಮೆರಿಕನರು ಅಂತ ಕರಿತೀರೋ, ಅವ್ರ ಅವ್ರಿಗೆ ಏನು ಗತಿಯರು ಏನು, ಅವ್ರು ಯಾರಿಗೆ ಏನು ಮತಿ, ಅವ್ರಿಗೆ ಅವ್ರ ಅವ್ರ ಅಡ್ರೆಸ್ ಏನು?
ಈ ಈ ವಿಚಾರವನ್ನ ಮಾತನಾಡ್ಲಿಕ್ಕೆ ಸ್ವಂತಿಕೆ ಸ್ವಾಭಿಮಾನ ಸ್ವಚಿಂತನೆ ಇಲ್ಲದ ಮೂರ್ಖ ಶಿಖಾಮಣಿ ಆರ್ ಎಸ್ ಎಸ್ ನ ಸ್ವಯಂ ಸೇವಕರು, ಸಂಘ ಪರಿವಾರದ ಕಾರ್ಯಕರ್ತರು ಏನ್ ಮಾಡ್ಕೊಂಡಿದ್ದಾರೆ, ಅವರ ನಾಲ್ಗೆ ಎಲ್ಲಿದೆ, ಅವರ ನಲ ನವದ್ವಾರಗಳು ಯಾಕೆ ಬಂದಾಗಿದ್ದಾವೆ ಅಂತ ನಾನು ಕೇಳಬೇಕಾದಂತ ಪರಿಸ್ಥಿತಿ ಇದೆ. ಈ ರೀತಿ ದೇಶದ ವಿದ್ಯಮಾನಗಳು ನಡೆಯುವಂತ ಈ ಕಾಲಘಟ್ಟದಲ್ಲಿಯೇ ಮೋದಿ ಬುಡಕ್ಕೆ ಎಲ್ಲೋ ಒಂದು ಬಾಂಬ್ ಇಟ್ಟಿದಾರ ಅಂತ ನನಗೆ ಅನ್ನಿಸ್ತಾ ಇದೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಅದು ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ಅಂದ್ರೆ ಅವರಿಗೆ ಅವರೇನೋ ಅವತ್ತು ಹೇಳ್ಬಿಟ್ರು, ಇಬ್ಬರ ಕಡೆಯಿಂದನೂ ಎರಡು ಆಕ್ಸಿಜನ್ ಸಿಲಿಂಡರ್ ಹಾಕೊಂಡು ನಮ್ಮ ಒಂದು ಹೋದ್ರು ಒಂದು ಇರ್ತದೆ ಅನ್ನೋ ರೀತಿಯಲ್ಲಿ ಅವರ ಜೀವನ ಪ್ರಾರಂಭ ಮಾಡಿದ್ರು.
ಎಸ್
ಆದ್ರೆ ಅಲ್ಲಿ ಇದ್ದರೆ ನನ್ನ ಜೀವನ ಅತಂತ್ರ ಅನ್ನುವಂಥದ್ದು ಅರ್ಥವಾಗಿರ್ಬೇಕು ನಿತೀಶ್ ಕುಮಾರ್ಗೆ. ಅದೇ ಹಿನ್ನೆಲೆ ಒಂದು. ಇನ್ನೊಂದು, ಅಕಸ್ಮಾತ್ ಹೊರಗಡೆ ಬಂದು ಏನಾದ್ರೂ ಮಾಡಿದ್ರೆ ಪ್ರಧಾನಿ ಆದ್ರೂ ಆಗೋಗ್ಬಿಡ್ಬಹುದು ಅನ್ನುವಂತಹ ಆಶ್ಚರ್ಯ ಕೂಡ ಇನ್ನೊಂದು ಭಾಗನೂ ಇರಬಹುದು. ಹಾಗಾಗಿ ನೀವೀಗ ಈಗಾಗಲೇ ಹೇಳದಂಗೆ ಮೂವತ್ತ್ ಮೂರು ಪುಟಗಳ ಒಂದು ಪತ್ರವನ್ನ ಪ್ರಧಾನಿಗೆ ಬರೆದಿದ್ದಾರೆ. ಆದರೆ ಒಂದ್ ಕಡೆ ಅಲ್ಲಿ ಅಲುಗಾಡ್ತಾ ಇದ್ರೆ ಇನ್ನೊಂದ್ ಕಡೆ ಇಲ್ಲಿ ರಾಜಕೀಯ ಷಡ್ಯಂತ್ರವನ್ನು ಮುಂದುವರಿಸಿ ಕರ್ನಾಟಕದಲ್ಲೂ ಕೂಡ ರಾಜ್ಯಪಾಲರ ಆ ಒಂದು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದು ಅಕ್ಸೆಪ್ಟ್ ಆಗಿದೆ, ಹೈಕೋರ್ಟ್ ಅದನ್ನು ಎತ್ತಿ ಹಿಡಿದಿದೆ ಅನ್ನುವಂಥ ಒಂದು ಸುದ್ದಿ ಕೂಡ ಇವತ್ತು ಓಡಾಡ್ತಾ ಇದೆ. ಒಟ್ಟಾರೆ ರಾಜಕೀಯ ಅತಂತ್ರ, ದೇಶದಲ್ಲಿ ಅಶಾಂತಿ, ಕಾನೂನು ಸುವ್ಯವಸ್ಥೆ ಕೆಡ್ತಾ ಇದೆ. ಇದೆಲ್ಲದಕ್ಕೆ ಮೂಲ ಕಾರಣ ಈಗ ನಾನು ಹೇಳದಂತ ಎಲ್ಲ ವಿಷಯಗಳು. ಒಂದು, ಮಹಾತ್ಮ ಗಾಂಧೀಜಿಯವರ ಇದರಲ್ಲಿ ಮಹಾತ್ಮ ಗಾಂಧೀಜಿಯವರ ವಿಚಾರಧಾರೆ ಅಹಿಂಸಾವಾದವನ್ನು ಧಿಕ್ಕರಿಸಿ ಹಿಂಸಾವಾದವನ್ನ ಮೈಯಲ್ಲಿ ರಕ್ತಗತ ಮಾಡಿಕೊಂಡಿರುವಂಥ ಬಿಜೆಪಿಯವರ ಕಾರಣದಿಂದಾಗಿ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಗೋವು ಅಥವಾ ನಾವುಗಳನ್ನ, ಅಂದ್ರೆ ಗೋವು ಅಥವಾ ಮಾನವರನ್ನ ಕೊಲೆ ಮಾಡುವ, ಅದ್ರ ಮೂಲಕ ಕಾನೂನು ಸುವ್ಯವಸ್ಥೆಯನ್ನು ಕೆಡಿಸುವಂತ ಕೆಲಸವನ್ನ ಬಿಜೆಪಿಯವರು ಮಾಡ್ತಿದ್ದಾರೆ. ಅದು ಇಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳಿಗೆ ಇವರು ಇವರ ಬೇಜವಾಬ್ದಾರಿ ಅಥವಾ ಇವರ ಒಂದು ಅಧಿಕಾರದ ದಾಹಕ್ಕೆ ದೇಶದ ಆಡಳಿತ ದಿಕ್ಕು ತಪ್ಪಿದೆ.
ಈ ಒಟ್ಟಾರೆ ಸರ್, ಈಗ ಈಗ ನಮ್ಮ ಮೇಲ್ನೋಟಕ್ಕೆ ಅನಿಸ್ತಾ ಇದೆ, ಒಂದು ಸಂಸತ್ತಲ್ಲಿ ನಿಂತ್ಕೊಂಡು ಆಮೇಲೆ ಗೃಹ ಸಚಿವ ಹೇಳ್ತಾರೆ ಅಂಬೇಡ್ಕರ್ ಹೆಸರು ಹೇಳ್ಬಿಡಿ ಅವಮಾನ ಅಂತ ಹೇಳ್ತಾರೆ. ಮೋಹನ್ ಭಾಗವತ್ ಹೇಳ್ತಾರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲ, ಈಗ ಜನವರಿ ಇಪ್ಪತ್ತೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ದೇಶದ ಅಸ್ತಿತ್ವವನ್ನೇ ಇವರೆಲ್ಲ ಬದಲಾಯಿಸಕ್ ಕೊಟ್ಟಿದೆ. ಆದ್ರೂ ಇವತ್ತು ಈ ಬೆಳಗಾವಿಯಲ್ಲಿ ನಡೆದಂತ ಅಧಿವೇಶನ ಕೇವಲ ಅದು ಕಾಂಗ್ರೆಸ್ ಅಧಿವೇಶನ ಅಲ್ಲ, ನಮ್ಮ ದೇಶದ ಒಂದು ಸ್ವಾತಂತ್ರ್ಯವನ್ನ, ನಮ್ಮ ದೇಶದ ಅಸ್ಮಿತೆಯನ್ನ ಉಳಿಸ್ಕೊಳ್ಳೋದಕ್ಕೆ ನಡೆದಿರತಕ್ಕಂತ ಎರಡನೇ ಅಥವಾ ಮೂರನೆಯ ಸ್ವಾತಂತ್ರ್ಯ ಹೋರಾಟ ಅಂತ ಕರಿಬೇಕಂತ.
ಹೌದು, ಅದೇ ಹಿನ್ನೆಲೆಯಲ್ಲೇ ಈಗಾಗಲೇ ಅವರು ಜೈ ಭೀಮ್, ಜೈ ಗಾಂಧಿ, ಜೈ ಅಂಬೇಡ್ಕರ್,
ಜೈ ಬಾಪು, ಜೈ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್,
ಸಂವಿಧಾನ್ ಅನ್ನುವಂತ ಚಳುವಳಿಯನ್ನ ರೂಪಿಸಿದ್ದಾರೆ. ಅದನ್ನ ದೊಡ್ಡ ಮಟ್ಟದ ಚಳುವಳಿಯನ್ನಾಗಿ ಮಾಡಬೇಕು ಅಂತ ಕೈ ತಗೊಂಡಿದ್ದಾರೆ. ನೋಡೋಣ ಮುಂದೆ ಏನಾಗತ್ತೆ ಅನ್ನಂಥದ್ದು.
ಎಸ್, ಇದಾಗಿತ್ತು ಇವತ್ತಿನ ನಮ್ಮ ಆ, ನೇರ ಪ್ರಸಾರದ ಚರ್ಚೆ. ಇನ್ನೊಂದು ಚರ್ಚೆಯೊಂದಿಗೆ ನಾಳೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನೋಡಿ, ಗಾಂಧಿ ಇವತ್ತು ಅತ್ಯಂತ ಪರ್ಯಾಯ, ಅತ್ಯಂತ ಪರ್ಯಾಯ ಅಂತ ಹೇಳ್ತಾ ಇಲ್ಲ ನಾನು, ಅಂದ್ರೆ ಅತ್ಯಂತ ಬಹುಮುಖ ಬಹುಮುಖ್ಯ ಆಯ್ಕೆ. ಗಾಂಧಿಯ ಸತ್ಯಾಗ್ರಹ, ಗಾಂಧಿಯ ಅಹಿಂಸೆ ಮತ್ತು ಗಾಂಧಿಯವರ ಒಂದು ನಿಮ್ಮ ಗ್ರಾಮವನ್ನ ಮರಳಿ ಗ್ರಾಮಕ್ಕೆ ಬನ್ನಿ, ಬ್ಯಾಕ್ ಟು ವಿಲೇಜ್, ಬ್ಯಾ ನಿಮ್ಮ ಹಳ್ಳಿಯಲ್ಲೇ ನಿಮ್ಮ ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಳಿ ಅನ್ನೋ ಅನ್ನೋದಿದೆಯಲ್ಲ, ಇದು ವಲಸೆ, ವಲಸಿಗ ಸಮಸ್ಯೆಯನ್ನ, ಇಡೀ ನಗರ ಪ್ರದೇಶಗಳ ವಾಸಸ್ಥಳ, ಅಲ್ಲಿ ಉದ್ಯೋಗ, ಇವೆಲ್ಲ ಸಮಸ್ಯೆಗಳನ್ನ ತೆಗೆದಾಕುತ್ತೆ. ಮತ್ತು ನಿಮ್ಮೂರಲ್ಲೇ ನೀವೇ ಉದ್ಯೋಗ ಸೃಷ್ಟಿ ಮಾಡ್ಕೊಂಡು ನೀವೇ ಬದುಕಂತಕ್ಕಂಥದ್ದು, ಅಲ್ಲಿ ಆ ಜೀವನ ಕಟ್ಕೊಳ್ತಕ್ಕಂಥದ್ದಿದೆಯಲ್ಲ, ಅದು ಅತ್ಯಂತ ಶ್ರೇಷ್ಠವಾದ ಪ್ರಯತ್ನ. ಅದೇ ಗಾಂಧಿ ಮಾರ್ಗ, ಅದೇ ಗಾಂಧಿ ಭಾರತ. ಆ ಗಾಂಧಿ ಭಾರತ ನಿರ್ಮಾಣ ಮಾಡೋದಕ್ಕೆ ಯಾವುದೋ ಒಂದು ಪಕ್ಷ, ಯಾವುದೋ ನಾಯಕರಲ್ಲ, ನಾವೆಲ್ಲ ಕೂಡ ನಾವಿಲ್ಲಿ ಆ ಒಂದು ಪ್ರಯತ್ನ ಮಾಡ್ಬೇಕು. ಆ ಪ್ರಯತ್ನ ಶುರು ಮಾಡೋಣ. ಅದಕ್ಕೆ ನಾವು ನಮ್ಮ ಚಾನೆಲ್ ಮತ್ತೆ ಹನುಮೇಗೌಡರೆಲ್ಲ ಕೂಡ ನಿಮ್ ಜೊತೆ ಬೇರೆ ಬೇರೆ ಊರುಗಳಿಗೆ ಬಂದು ಮಾತನಾಡ್ತೀವಿ. ಗಾಂಧಿ ಭಾರತ ಈ ಕ್ಷಣದಿಂದಲೇ ನಿರ್ಮಾಣ. ಮಾತನಾಡೋದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಹಾ, ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.